ಭಾರತೀಯ ಸಂಪ್ರದಾಯದಲ್ಲಿ ಕಾರ್ತೀಕ ಮಾಸವೆಂಬುದು ಅತ್ಯಂತ ಪವಿತ್ರವಾದ ಸಮಯ. ಈ ಮಾಸವು ವಿಷ್ಣು ಮತ್ತು ಶಿವನಿಗೆ ಅತ್ಯಂತ ಪ್ರಿಯವಾಗಿದ್ದು, ಭಕ್ತಿ, ದಾನ, ಉಪವಾಸ ಹಾಗೂ ದೀಪಾರಾಧನೆಗೆ ವಿಶೇಷ ಮಹತ್ವವನ್ನ ಹೊಂದಿದೆ. ಈ ಮಾಸದ ಅಂತಿಮ ದಿನವಾದ ಕಾರ್ತಿಕ ಹುಣ್ಣಿಮೆ ಭಕ್ತಿಗೆ ತುದಿಗಾಲದ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನ ಬೆಳಗಿಸುವ ದೀಪವು ಕೇವಲ ಬೆಳಕಿನ ಸಂಕೇತವಲ್ಲ, ಅದು ಆಧ್ಯಾತ್ಮಿಕ ಜ್ಯೋತಿಯ ಪ್ರತೀಕವಾಗಿದೆ. ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಯ ಮಹತ್ವವನ್ನ ತಿಳಿಯೋಣ. ಪುರಾಣಗಳ ಪ್ರಕಾರ ಕಾರ್ತಿಕ ಹುಣ್ಣಿಮೆಯ ರಾತ್ರಿ ದೇವತೆಗಳು ಭೂಮಿಗೆ ಬಂದು ಭಕ್ತರ ಮನೆಗಳಲ್ಲಿ ದೀಪಾರಾಧನೆಯ ಬೆಳಕನ್ನು ಅನುಭವಿಸುತ್ತಾರೆ. ಯಾರು ಈ ದಿನ ಭಕ್ತಿಯಿಂದ ದೀಪ ಬೆಳಗಿಸುತ್ತಾರೋ ಅವರ ಜೀವನದಲ್ಲಿ ದಾರಿದ್ರ್ಯ, ರೋಗ, ದುಃಖ ಮತ್ತು ಕಷ್ಟಗಳು ದೂರವಾಗಿ ಐಶ್ವರ್ಯ, ಆರೋಗ್ಯ ಮತ್ತು ಸಂತೋಷ ನೆಲೆಸುತ್ತದೆ. ದೀಪದ ಶಿಖೆ ಭಕ್ತನ ಮನಸ್ಸಿನಲ್ಲಿರುವ ಅಜ್ಞಾನವನ್ನು ಹತ್ತಿಕ್ಕಿ ಜ್ಞಾನ ಜ್ಯೋತಿಯನ್ನು ಉಂಟು ಮಾಡುತ್ತದೆ. ಹಿಂದೂ ಧರ್ಮದಲ್ಲಿ ಮಾಸಗಳಲ್ಲಿ ಅತ್ಯಂತ ಪುಣ್ಯಮಯ ಹಾಗೂ ಪಾವಿತ್ರ್ಯಪೂರ್ಣವಾದ ಮಾಸವೆಂದರೆ ಅದು ಕಾರ್ತಿಕ ಮಾಸ. ಈ ಮಾಸವು ವಿಷ್ಣು ಹಾಗೂ ಶಿವದೇವರಿಗೂ ಅತಿ ಪ್ರಿಯವಾಗಿದ್ದು, ಭಕ್ತಿಯ ಶ್ರದ್ಧೆಯಿಂದ ಮಾಡಿದ ಪ್ರತಿ ಕ್ರಿಯೆಯು ಅನೇಕ ಪಟ್ಟು ಪುಣ್ಯ ಫಲವನ್ನು ನೀಡುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಸಮಯದಲ್ಲಿ ದೇವರ ಪೂಜೆ, ವ್ರತಾಚರಣೆ ಮತ್ತು ದೀಪಾರಾಧನೆ ಮಾಡಿದರೆ ಜೀವನದಲ್ಲಿ ದಾರಿದ್ರ್ಯ, ದುಃಖ, ಅಸಾಧ್ಯ ಕಷ್ಟಗಳು ದೂರವಾಗಿ ಐಶ್ವರ್ಯ, ನೆಮ್ಮದಿ ಹಾಗೂ ದೇವರ ಅನುಗ್ರಹ ದೊರೆಯುತ್ತದೆ. ಕಾರ್ತಿಕ ಮಾಸವು ಬೆಳಕಿನ ಹಾಗೂ ಭಕ್ತಿಯ ಸಂಕೇತವಾಗಿದೆ. ಈ ಮಾಸದಲ್ಲಿ ದೀಪ ಬೆಳಗಿಸುವುದು ಕೇವಲ ಆಚಾರವಲ್ಲ, ಅದು ಭಗವಂತನತ್ತ ನಮ್ಮ ಭಕ್ತಿ ಮತ್ತು ಸಮರ್ಪಣೆಯ ಸಂಕೇತವಾಗಿದೆ. ಮನೆ, ದೇವಾಲಯ ಅಥವಾ ನದಿ ತೀರ ಎಲ್ಲೆಡೆ ಈ ಸಮಯದಲ್ಲಿ ದೀಪಾರಾಧನೆ ಮಾಡಿದರೆ ಪರಿಸರ ಪಾವಿತ್ರ್ಯ ಪೂರ್ಣವಾಗುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ಲಭಿಸುತ್ತದೆ. ಕಾರ್ತಿಕ ಮಾಸದಲ್ಲಿ ಬೆಳಗಿಸಬೇಕಾದ ದೀಪಗಳ ಬಗ್ಗೆ ಒಂದಷ್ಟು ವಿಚಾರಧಾರೆ. ಈ ಮಾಸದಲ್ಲಿ ಕೆಲವು ವಿಶೇಷ ದೀಪಗಳನ್ನು ಬೆಳಗಿಸುವುದರಿಂದ ವಿವಿಧ ರೀತಿಯ ದೋಷಗಳು ನಿವಾರಣೆಯಾಗುತ್ತವೆ ಮತ್ತು ದೇವರ ಕೃಪೆ ಹೆಚ್ಚುತ್ತದೆ. ಪುರಾಣಗಳು ಮತ್ತು ನಮ್ಮ ಹಳೆಯ ಪರಂಪರೆಗಳು ಈ ದೀಪಗಳ ಮಹತ್ವವನ್ನು ವಿವರಿಸುತ್ತವೆ. ಒಂದನೆಯದು ನಿಂಬೆಹಣ್ಣಿನ ದೀಪ. ನಿಂಬೆಹಣ್ಣು ಶಕ್ತಿಯ ಮತ್ತು ಶುದ್ಧತೆಯ ಪ್ರತೀಕವಾಗಿದೆ. ಈ ದೀಪವನ್ನು ಮಂಗಳವಾರ ಅಥವಾ ಶುಕ್ರವಾರದಂದು ರಾಹುಕಾಲದ ಸಮಯದಲ್ಲಿ ದೇವಿ ದೇವಾಲಯದಲ್ಲಿ ಬೆಳಗಿಸಬೇಕು.
ನಿಂಬೆ ಹಣ್ಣನ್ನು ಮಧ್ಯದಲ್ಲಿ ಕತ್ತರಿಸಿ ಅದರೊಳಗೆ ಎಳ್ಳೆಣ್ಣೆಯನ್ನು ತುಂಬಿ ಬತ್ತಿ ಇಟ್ಟು ಬೆಳಗಿಸಿದರೆ ರಾಹು ಕೇತು ದೋಷಗಳು ನಿವಾರಣೆಯಾಗುತ್ತವೆ. ಈ ದೀಪದ ಬೆಳಕು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಸಕಾರಾತ್ಮಕ ಶಕ್ತಿಯನ್ನು ತರಲು ಸಹಾಯಕವಾಗುತ್ತದೆ. ಎರಡನೆಯದು ನೆಲ್ಲಿಕಾಯಿಯ ದೀಪ. ನೆಲ್ಲಿಕಾಯಿ ದೀಪವನ್ನು ತುಳಸಿ ಕಟ್ಟೆಯ ಮುಂದೆ ಅಥವಾ ದೇವಾಲಯದಲ್ಲಿ ಬೆಳಗಿಸಬಹುದು. ಈ ದೀಪ ಮಹಾವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯಲು ಅತ್ಯಂತ ಶ್ರೇಷ್ಠವಾದದ್ದು. ನೆಲ್ಲಿಕಾಯಿ ದೀಪದ ಬೆಳಕು ವಾತಾವರಣವನ್ನು ಶುದ್ಧಗೊಳಿಸಿ ಮನೆಯಲ್ಲಿ ಹಣಕಾಸಿನ ಸ್ಥಿರತೆ ಮತ್ತು ಆರೋಗ್ಯವನ್ನು ತರಲು ಸಹಾಯಕವಾಗುತ್ತದೆ. ತುಳಸಿ, ವಿಷ್ಣು ಮತ್ತು ಲಕ್ಷ್ಮಿ ಈ ತ್ರಯದ ಕೃಪೆಯಿಂದ ಕುಟುಂಬದಲ್ಲಿ ನೆಮ್ಮದಿ ಹೆಚ್ಚಾಗುತ್ತದೆ. ಮೂರನೆಯದು ತೆಂಗಿನಕಾಯಿಯ ದೀಪ. ತೆಂಗಿನಕಾಯಿ ದೇವರ ಕೃಪೆ ಮತ್ತು ಸಂಪೂರ್ಣತೆಯ ಸಂಕೇತವಾಗಿದೆ. ಈ ದೀಪವನ್ನು ಶಿವನ ದೇಗುಲದಲ್ಲಿ ಅಥವಾ ಮನೆಯಲ್ಲಿ ಶಿವನ ಫೋಟೋ ಮುಂದೆ ಬೆಳಗಿಸಬಹುದು. ತೆಂಗಿನಕಾಯಿಯ ಹೋಳನ್ನು ತಟ್ಟೆಯ ಮೇಲೆ ಅಕ್ಕಿ ಹಾಕಿ ಅದರ ಮೇಲಿಟ್ಟು ಎಳ್ಳೆಣ್ಣೆ ಅಥವಾ ತುಪ್ಪದೊಂದಿಗೆ ದೀಪವನ್ನು ಹಚ್ಚಬೇಕು. ಪದ್ಮ ಪುರಾಣದಲ್ಲಿಯೂ ಈ ದೀಪಾರಾಧನೆಯ ಉಲ್ಲೇಖವಿದ್ದು, ಅದನ್ನು ಕಾರ್ತಿಕ ಮಾಸದಲ್ಲಿ ಮಾಡಿದರೆ ಮನಸ್ಸಿನ ಎಲ್ಲಾ ಕೋರಿಕೆಗಳು ಶೀಘ್ರವಾಗಿ ನೆರವೇರುತ್ತವೆ ಎಂದು ಹೇಳಲಾಗುತ್ತದೆ. ನಾಲ್ಕನೆಯದು ಮಣ್ಣಿನ ದೀಪ. ಮಣ್ಣಿನ ದೀಪಗಳು ನಮ್ಮ ಸಂಸ್ಕೃತಿಯ ಮೂಲ ಭಾಗ. ಪ್ಲಾಸ್ಟಿಕ್ ಅಥವಾ ಕೃತಕ ದೀಪಗಳನ್ನು ಬಳಸಿದರೆ ಬಳಸಿ ಬಳಸದಿರಬೇಕು. ಕಾರ್ತಿಕ ಮಾಸದಲ್ಲಿ ಸಂಜೆ ಸಮಯದಲ್ಲಿ ದೇವರ ಮುಂದೆ ಮಣ್ಣಿನ ದೀಪ ಬೆಳಗಿಸಿದರೆ ಮನೆಯಲ್ಲಿ ಪಾವಿತ್ರ, ನೆಮ್ಮದಿ ಹಾಗೂ ದೇವರ ಕೃಪೆ ಹೆಚ್ಚಾಗುತ್ತದೆ. ಮಣ್ಣಿನ ದೀಪದ ಬೆಳಕು ನಮ್ಮ ಆತ್ಮದ ಬೆಳಕನ್ನು ಪ್ರತಿಬಿಂಬಿಸುತ್ತದೆ. ಐದನೆಯದು ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ. ಕಾರ್ತಿಕ ಪೌರ್ಣಿಮೆಯ ದಿನ ಬೆಳಗಿಸುವ ಈ ದೀಪವನ್ನು ವರ್ಷಪೂರ್ತಿ ದೀಪಾರಾಧನೆಯ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಒಂದು ವರ್ಷದಲ್ಲಿ ಪ್ರತಿದಿನ ದೀಪ ಬೆಳಗಿಸಲು ಸಾಧ್ಯವಾಗದಿದ್ದರೆ ಈ ದಿನ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪವನ್ನು ಬೆಳಗಿಸುವುದರಿಂದ ಆ ವರ್ಷ ಪೂರ್ತಿ ಮಾಡಿದ ದೀಪಾರಾಧನೆಯಷ್ಟು ಪುಣ್ಯ ಸಿಗುತ್ತದೆ. ಶಿವಾಲಯ, ವಿಷ್ಣು ಮಂದಿರ ಅಥವಾ ಮನೆಯಲ್ಲಿ ಈ ದೀಪವನ್ನು ಬೆಳಗಿಸಬೇಕು. ಅಂದರೆ ಮನೆಯ ಹೊರಗಡೆ ತುಳಸಿ ಕಟ್ಟೆಯ ಬಳಿ ಬೆಳಗಿಸಬಹುದು. ಕಾರ್ತಿಕ ಮಾಸದಲ್ಲಿ ಕೇವಲ ದೀಪಾರಾಧನೆಗೆ ಮಾತ್ರವಲ್ಲ, ವಿವಿಧ ಧಾರ್ಮಿಕ ಕೃತ್ಯಗಳು ಪುಣ್ಯವನ್ನು ನೀಡುತ್ತವೆ. ನೆಲ್ಲಿಕಾಯಿ ಮರದ ಕೆಳಗೆ ಕುಂಬಳಕಾಯಿ ದಾನ ಮಾಡಿದರೆ ಐಶ್ವರ್ಯ ವೃದ್ಧಿಯಾಗುತ್ತದೆ. ವಸ್ತ್ರದಾನ ಮಾಡಿದರೆ ಅಶ್ವಮೇಧ ಯಾಗದಷ್ಟು ಪುಣ್ಯ ದೊರೆಯುತ್ತದೆ. ಅನ್ನದಾನ ಮಾಡಿದರೆ ಸಕಲ ದಾನಗಳಿಗಿಂತ ಶ್ರೇಷ್ಠ ಫಲ ದೊರೆಯುತ್ತದೆ. ಸ್ಕಂದ ಪುರಾಣದ ಪ್ರಕಾರ ಕಾರ್ತಿಕ ಮಾಸದಲ್ಲಿ ಮಾಡಿದ ಅನ್ನದಾನದಿಂದ ಎಲ್ಲಾ ಪಾಪಗಳು ನಾಶವಾಗಿ ಭಗವಂತನ ಕೃಪೆ ದೊರೆಯುತ್ತದೆ. ನಿಂಬೆ ಹಣ್ಣಿನ ಚಿತ್ರಾನ್ನದ ದಾನ ಮಾಡಿದರೆ ರಾಹು ಕೇತು ದೋಷಗಳು ದೂರವಾಗುತ್ತವೆ. ದೀಪದಾನ ಮತ್ತು ವಿಭೂತಿಯನ್ನು ದಾನ ಮಾಡಿದರೆ ಶಿವನ ಕೃಪೆಯಿಂದ ದುಃಖ, ಸಾಲ, ರೋಗ ಎಲ್ಲವೂ ಮಾಯವಾಗುತ್ತವೆ.
ದೀಪವನ್ನು ದಾನ ಮಾಡುವುದರಿಂದ ಸಿಗುವ ಫಲಗಳ ಬಗ್ಗೆ ತಿಳಿಯೋಣ. ಪುರಾಣಗಳಲ್ಲಿ ದೀಪದಾನವನ್ನು ಅತ್ಯಂತ ಶ್ರೇಷ್ಠ ದಾನ ಎಂದು ಕರೆದಿದ್ದಾರೆ. ಒಂದು ಬತ್ತಿಯ ದೀಪದಾನ ಪಾಪ ನಿವಾರಣೆ ನೀಡುತ್ತದೆ. ನಾಲ್ಕು ಬತ್ತಿಯ ದೀಪದಾನ ರಾಜಯೋಗವನ್ನು ತರುತ್ತದೆ. ಹತ್ತು ಬತ್ತಿಯ ದೀಪದಾನ ಚಕ್ರವರ್ತಿಯಂತಹ ಅದೃಷ್ಟವನ್ನು ನೀಡುತ್ತದೆ. ತದಿ ಅತಿಥಿ ದಿನ ದೀಪದಾನ ಮಾಡಿದರೆ ಹಣಕಾಸಿನ ವಿಷಯದಲ್ಲಿ ವಿಶಿಷ್ಟ ಅದೃಷ್ಟ ದೊರೆಯುತ್ತದೆ. ಈ ಮಾಸದಲ್ಲಿ ಮಾಡಿದ ದೀಪದಾನವು ಮನಸ್ಸಿನ ಶಾಂತಿ, ಆರೋಗ್ಯ ಮತ್ತು ಜೀವನದಲ್ಲಿ ಏಳಿಗೆಯನ್ನು ತರಲು ಸಹಾಯಕವಾಗುತ್ತದೆ. ಕಾರ್ತಿಕ ಮಾಸದ ಸಂಜೆ ಸಮಯದಲ್ಲಿ ದೇವರ ಮುಂದೆ ದೀಪ ಬೆಳಗಿಸಿ ದಾರಿದ್ರ ದಹನ ಸ್ತೋತ್ರ ಅಥವಾ ಶಿವ ದೀಪಾರಾಧನೆ ಸ್ತೋತ್ರ ಶ್ರವಣ ಮಾಡಿದರೆ ಅಸಾಧ್ಯವಾದ ಕಷ್ಟಗಳು ನಿವಾರಣೆಯಾಗುತ್ತವೆ. ಸಾಲ ತೀರದಿರುವುದು, ಉದ್ಯೋಗದ ತೊಂದರೆ, ಮದುವೆಯ ವಿಳಂಬ, ಆರೋಗ್ಯದ ಕಷ್ಟಗಳು ಇತ್ಯಾದಿಗಳಿಂದ ಮುಕ್ತಿ ದೊರೆಯುತ್ತದೆ. ಸ್ತೋತ್ರ ಶ್ರವಣ ಮನಸ್ಸಿಗೆ ಶಾಂತಿ ನೀಡಿ ದೇವರ ಕೃಪೆಯನ್ನು ಆಕರ್ಷಿಸುತ್ತದೆ. ಕೊನೆಯದಾಗಿ ಹೇಳುವುದಾದರೆ, ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡುವುದು ಕೇವಲ ಬೆಳಕು ಹಚ್ಚುವುದಲ್ಲ, ಅದು ಆತ್ಮದ ಬೆಳಕು, ಭಕ್ತಿಯ ಶಕ್ತಿ ಮತ್ತು ದೇವರ ಅನುಗ್ರಹವನ್ನು ಆಹ್ವಾನಿಸುವ ಪಾವಿತ್ರ ಕೃತ್ಯವಾಗಿದೆ. ಈ ಮಾಸದಲ್ಲಿ ಮಾಡಿದ ಪ್ರತಿಯೊಂದು ದೀಪ, ಪ್ರತಿಯೊಂದು ದಾನ, ಪ್ರತಿಯೊಂದು ಪ್ರಾರ್ಥನೆ ಜೀವನದ ಅಂಧಕಾರವನ್ನು ಕಳೆಯುತ್ತದೆ. ದೀಪದ ಬೆಳಕು ನಮ್ಮ ಮನಸ್ಸಿನ ಬೆಳಕು, ಅದು ದೇವರ ದಾರಿಯತ್ತ ನಮ್ಮನ್ನು ಕೊಂಡೊಯ್ಯುತ್ತದೆ. ಆದ್ದರಿಂದ ಈ ಕಾರ್ತಿಕ ಮಾಸದಲ್ಲಿ ಭಕ್ತಿಯಿಂದ ದೀಪಾರಾಧನೆ ಮಾಡಿ, ದಾನ ಧರ್ಮದಲ್ಲಿ ಪಾಲ್ಗೊಂಡು ಸ್ತೋತ್ರ ಶ್ರವಣ ಮಾಡಿ, ಶಿವ ವಿಷ್ಣುಗಳ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ನೆಮ್ಮದಿ, ಐಶ್ವರ್ಯ ಮತ್ತು ಸಕಾರಾತ್ಮಕ ಬೆಳಕು ಸದಾಕಾಲ ಇರಲಿ. ಇದೇ ರೀತಿ ಇನ್ನಷ್ಟು ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.